ಮಳವಳ್ಳಿ ತಾಲೂಕು ಕಿರುಗಾವಲು ಹೋಬಳಿ ಆಲದಹಳ್ಳಿ ಬಸ್ ಸ್ಟ್ಯಾಂಡ್ ನಿಲ್ದಾಣದ ಬಳಿ ಆಲದಹಳ್ಳಿ ಕೆಂಪೇಗೌಡ ಬಾಯ್ಸ್ ಏರ್ಪಡಿಸಿದ್ದ ಎಪಿಎಲ್ ಕಪ್ ಎರಡ್ ಸಾವಿರದ ಇಪ್ಪತ್ತೈದರ ಆಲದಹಳ್ಳಿ ಪ್ರೀಮಿಯಂ ಲೀಗ್ ಕಿರುಗಾವಲು ಹೋಬಳಿ ಮಟ್ಟದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿ ಶನಿವಾರ ಹಾಗೂ ಭಾನುವಾರ ಎರಡು ದಿನಗಳ ಕಾಲ ನಡೆಯುತ್ತದೆ. ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾವಳಿಯನ್ನ ನೋಡಲು ಅಪಾರ ಕ್ರೀಡಾ ಅಭಿಮಾನಿಗಳು ಸೇರಿದ್ದಾರೆ. ಸೆಮಿಫೈನಲ್ ಪಂದ್ಯದಲ್ಲಿ ದಡದಪುರದ ತಂಡ ಹಾಗೂ ಆಲದಹಳ್ಳಿ ತಂಡ ಆಡುತ್ತಿದ್ದು, ಅಂತಿಮ ಫಲಿತಾಂಶವನ್ನ ಕಾದು ನೋಡಬೇಕಿದೆ. ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಆಯೋಜಕರು ವೆಕ್ಕಿ ಸಂದೇಶ, ಬಸವ ಪಾಂಡು, ಅಪ್ಪು, ನಂದೀಶ್, ಸುದರ್ಶನ ಇನ್ನೂ ಹಲವಾರು ಸ್ನೇಹಿತರು ಕ್ರೀಡಾಕೂಟವನ್ನ ಆಯೋಜಿಸಿದ್ದಾರೆ ಮಾತನಾಡಿದ್ದಾರೆ. ಪ್ರಥಮ ಸ್ಥಾನವನ್ನ ಕಿರುಗಾವಲು ತಂಡ, ದ್ವಿತೀಯ ಸ್ಥಾನ ದಡದಪುರ, ತೃತೀಯ ಸ್ಥಾನ ಹೆಗ್ಗೂರು ತಂಡಗಳು ಜಯಶಾಲಿಯಾಗಿವೆ. ಸುಮಾರು ಇಪ್ಪತ್ತೊಂದು ತಂಡಗಳು ಭಾಗವಹಿಸಿದ್ವು. News bureau, Mandya.
Semifinal ಆಟವನ್ನ ಆಲ್ದಳ್ಳಿ ಮತ್ತು ದಡದಪುರ ಗ್ರಾಮಗಳು ತಂಡದ ಆಟಗಾರರು ಆಡ್ತಾ ಇದ್ದಾರೆ.
ಉತ್ತಮವಾದ ಹೊಡೆತ. ಈ ತರ ಕ್ಷೇತ್ರ ರಕ್ಷಣೆಯಲ್ಲಿ ವಿಕಾಸ್ ಅವರು ಸ್ವಲ್ಪ ವಿಫಲ.
ಮತ್ತೆ ಕಿರ್ಗಾವಲು, ಹೆಗ್ಗೂರು
ಓವರ್ ಮುಕ್ತಾಯಕ್ಕೆ ಸಿಂಗಲ್ ರನ್. ಎರಡು ಓವರ್ ಮುಕ್ತಾಯಕ್ಕೆ ದಡದಪುರದ ತಂಡದ
ನೆಕ್ಸ್ಟ್ ಪಂದ್ಯವನ್ನು ಆಡ್ತಾರೆ. ಆಲ್ದಳ್ಳಿ ಕೆಂಪೇಗೌಡ ಬಾಯ್ಸ್ ಸಂದೇಶು, ವಿಕ್ಕಿ, ಅಪ್ಪು, ಸುದರ್ಶನ್ ಮತ್ತೆ ನಂದೀಶು, ಆ, ಪಾಂಡು, ಬಸವ ಹಾಗೂ ಇನ್ನು ಅವರ ಸ್ನೇಹಿತರುಗಳು.
ಹನ್ನೊಂದು ರನ್ ದಡದಪುರದ ಗ್ರಾಮ. ಆ ಮುಂದಿನ ಬೌಲರ್ ವಿನೋದ್ ಅವರು ಬೇಗ ಆಡಿಸ್ಬೇಕು. ಆಲ್ದಳ್ಳಿ ಉತ್ತಮವಾದ ಹೊಡೆತ, ಅದಕ್ಕೆ ತಕ್ಕಂಗೆ
ಆಲ್ದಳ್ಳಿ ಎಪಿಎಲ್ ಕಪ್ ಅನ್ನ ಇಪ್ಪತ್ತೆರಡು ಇಪ್ಪತ್ಮೂರು ಆಲ್ದಳ್ಳಿ ಬಸ್ ಸ್ಟ್ಯಾಂಡ್ ಮುಂಭಾಗ ಕ್ರೀಡಾಂಗಣದಲ್ಲಿ ಕೆಂಪೇಗೌಡ ಬಾಯ್ಸ್ ಮತ್ತು ಆಲ್ದಳ್ಳಿ ಗ್ರಾಮಸ್ಥರಿಂದ ಆಯೋಜಿಸಲಾಗಿದೆ.
ತಡೆತ. ಎರಡು ರನ್ ಸೇರ್ಪಡೆ. ಉತ್ತಮವಾದ ಪ್ರದರ್ಶನ ನೀಡುತ್ತಿರುವಂತಹ ಎರಡು ತಂಡಗಳು ಆಲದಳ್ಳಿ ಮತ್ತು ದಡದಪುರ.
ಮತ್ತೆ ಇಪ್ಪತ್ತು ತಂಡಗಳು ಏಳು ದಿನಗಳ ಕಾಲ ಈ ಕ್ರೀಡಾಂಗಣದಲ್ಲಿ ಆಟವಾಡಿ ಈಗ ಸೆಮಿಫೈನಲ್ ಮತ್ತು ಆಲ್ದಳ್ಳಿ ದಡದಪುರ ಗ್ರಾಮಗಳು ನಡೀತಾ ಇದೆ.
ಉತ್ತಮವಾದ.